ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಯಾರು ತಂತ್ರಮಂತ್ರವನ್ನ ಮಾಡಿಸಿರ್ತಾರೆ ಅವ್ರಿಗೆ ಯಾವ್ದಾದ್ರೂ ಪರಿಹಾರ ಅಂತ ಏನಾದ್ರೂ ಇದೆಯಾ, ಇದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಯಾರು ತಂತ್ರಮಂತ್ರ ಮಾಡಿಸಿರ್ತಾರಲ್ಲ ಅವ್ರಿಗೇನಾದ್ರೂ ಪರಿಹಾರ ಇದೆಯಾ? ಏಕೆಂದ್ರೆ ತಂತ್ರಮಂತ್ರ ಮಾಡಿಸಿರುವ ಕಾರಣ ಜೀವದ ಕರ್ಮಫಲ ಬದಲಾಗಿದೆ, ಕುಕರ್ಮವಾಗಿದೆ. ಕರ್ಮಫಲದಲ್ಲಿ ಬೇರೆಯವರಿಂದ ಸೇವೆ ಪಡೆಯಲಾಗಿದೆ, ಅವರಿಗೆ ಸೇವೆಯನ್ನ ಮಾಡಲು ನಿಯೋಜಿತರಾಗಿದ್ದಾರೆ. ತಾಂತ್ರಿಕನಿಂದ ಸಹಾಯ ಪಡೆದರೆ ತಾಂತ್ರಿಕನಿಗೆ ಸೇವೆ ಮಾಡ್ಬೇಕಾಗ್ತಿವ್ರು, ಹಣನೇ ಕೊಡ್ಲಿ, ಅವನು ಏನಾದ್ರೂ ಕೊಡ್ತಾನೆ, ಆಗ ಸೇವೆ ಮಾಡ್ಬೇಕಾಗತ್ತೆ. ಈಗ ಸೇವೆ ಮಾಡಿದ್ರೆ ಸಂಬಳ ಕೊಡ್ತಾರಲ್ವಾ, ಯಾವ್ದಾದ್ರು ಕೆಲಸ ಮಾಡಿದ್ರೆ ಸಂಬಳ ಕೊಡ್ತಾರಲ್ವಾ, ಅದೇನು ಲೆಕ್ಕಾಚಾರ. ಈಗ ಆತ್ಮಗಳು ಸೇವೆ ಮಾಡಿರ್ತಾವ, ಅವುಗಳು ಸೇವೆ ಮಾಡ್ಬೇಕಲ್ವ, ಅವು ಏನಾದ್ರು ಕೊಟ್ಬಿಡ್ತಾವ, ಆಹಾರ ಏನಾದ್ರು ಏನೋ ಒಂದು ಕೊಡ್ತಾವ, ಎಂಥದ್ದು ಒಂದು ಇಟ್ಕೊಳ್ಳಿ, ಯಾವುದೋ ಒಂದು ಲೋಕದ್ದು ವಿಷಯ, ಇವರು ಅವ್ರು ಸೇವೆ ಮಾಡ್ಕೊಡ್ಬೇಕಲ್ವಾ? ಹಾಗೆಲ್ಲ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಹಾಗೆಲ್ಲ ಅಲ್ಲಿಂದ ಹೊರಬರ್ಲಿಕ್ಕೂ ಕೂಡ ಭಗವಂತ ಬಿಡೋದಿಲ್ಲ. ಅಯ್ಯೋ ಬದುಕೋದು ಕಳ್ಸಿದ್ರೆ ನೀನು ಅದನ್ನ ಬಿಟ್ಟು ತಂತ್ರ ಮಂತ್ರ ಮಾಡ್ಲಿಕ್ಕೆ ಹೋಗಿದ್ದೀಯಾ, ನೋವು ಕೊಡ್ಲಿಕ್ಕೆ ಅನ್ಭವಿಸ್ಕೋ ಅದ್ ಬಿಡ್ತಾರೆ. ಹೀಗಿದ್ದಾಗ ಪರಿಹಾರ ಏನಾದ್ರೂ ಉಂಟಾ? ತಪ್ಪು ಮಾಡಿದ್ರೆ ಮನುಷ್ಯ ಯಾರು ಇರೋದಿಲ್ಲ ಅಲ್ವಾ, ತಪ್ಪು ಮಾಡ್ಕೊಂಡೇ ಇರ್ತಾರೆ, ಅಥವಾ ತಪ್ಪು ಮಾಡ್ಕೊಳ್ದೇ ಇರ್ತಕ್ಕಂಥವ್ರು ಇದ್ದಾರೆ, ಇಲ್ಲ ಅಂತ. ಹಾಗಿದ್ದಾಗ ಯಾರು ತಾಂತ್ರಿಕ ಕ್ರಿಯಾದಿಗಳನ್ನ ಮಾಡಿರ್ತಾರೆ ಅವ್ರಿಗೆ ಪರಿಹಾರ ಅಂತ ಏನಾದ್ರೂ ಇದೆಯಾ? ಖಂಡಿತ ಇದೆ. ಪ್ರತಿಯೊಂದು ಸಮಸ್ಯೆ ಉತ್ಪನ್ನತೆ ಹೇಗಾಗಿದೆಯೋ ಅದಕ್ಕೆ ಶ್ರೀಮನ್ನಾರಾಯಣ ಪರಿಹಾರ ಅಂತ ಕೂಡ ಇಟ್ಟಿದೆ. ಯಾವ ಸಮಸ್ಯೆ ಆ ಸಮಸ್ಯೆಗೆ ಮುಚ್ಚುಳದಂತೆ ಒಂದು ಬಾದಾಮಿ ಅಥವಾ ಒಂದು ಬಟಾಣಿ, ಒಂದು ಬಟಾಣಿ ಗಿಡವನ್ನ ನೀವು, ಗಿಡ ಬೇಡ, ಒಂದು ಕಾಯಿ ತಗೊಳ್ಳಿ, ಆ ಒಂದು ಕಾಯಿಯಲ್ಲಿ ಬಟಾಣಿಗಳಿರ್ತವೆ ಒಳಗಡೆ, ಆದ್ರೆ ಸಿಪ್ಪೆ ಕೂಡ ಇರುತ್ತೆ ಪ್ರೊಟೆಕ್ಷನ್ನಿಗೆ ಅಲ್ವಾ? ಅಂದ್ರೆ ಆ ಬಟಾಣಿಯ ರಕ್ಷಣೆಗೆ ಪ್ರೊಟೆಕ್ಷನ್ ಕೂಡ ಇಟ್ಟಿದೆ. ಹಾಗೆ ಸಮಸ್ಯೆಗಳೇನು ಉತ್ಪನ್ನ ಆಗ್ತವೆ, ಸಮಸ್ಯೆಗಳಿಗೆ ಪರಿಹಾರನೂ ಕೂಡ ಜೊತೆ ಜೊತೆಗೆ ಇಟ್ಬಿಟ್ಟಿರುತ್ತೆ ಪ್ರೊಟೆಕ್ಷನ್. ಹೀಗಿದ್ದಾಗ ಯಾರು ತಾಂತ್ರಿಕ ಕ್ರಿಯಾದಿಗಳನ್ನ ಮಾಡಿರ್ತಾರೆ, ಮೊದಲನೇದಾಗಿ ಏನ್ ತಂತ್ರಮಂತ್ರಗಳೆಲ್ಲ ಮಾಡ್ಬಿಟ್ಟಿರ್ತೀರ, ಅದಕ್ಕೆಲ್ಲ ಎಷ್ಟೆಷ್ಟು ಕರ್ಮಗಳು ಲೆಕ್ಕ ಆಗಿರುತ್ತೆ. ಮುಂದಿನ ಜನ್ಮದಲ್ಲಿ ಕತ್ತೆ ಆಗ್ಬೇಕಾಗತ್ತೆ, ನಾಯಿ ಆಗ್ಬೇಕಾಗತ್ತೆ, ನರಿ ಆಗ್ಬೇಕಾಗತ್ತೆ, ಹುಳ ಆಗ್ಬೇಕಾಗತ್ತೆ, ಹಾವಾಗ್ಬೇಕಾಗತ್ತೆ, ಚೇಳಾಗ್ಬೇಕಾಗತ್ತೆ, ದನ ಕರುಗಳು ಆಗ್ತಕ್ಕಂಥದ್ದಾಗತ್ತೆ. ಈಗ ಯಾವ ಪ್ರಾಣಿಗಳು ಓಡಿಸ್ಕೊಂಡು ಹೋಗ್ಬಿಟ್ಟು ಜಿಂಕೆಯನ್ನ ಕಟ್ಟಕ್ಕ ಕಚಕ್ಕ ಅಂತ ಕಚ್ಕೊಂಡು ತಿಂತಾವನ್ನ ನೋಡಿ, ಅಂತ ತಿಂತಕ್ಕಂಥ ಆಹಾರ ಆಗ್ಬೇಕಾಗತ್ತೆ. ಈಗ ಯಾರು ಕೋಳಿ ಇತ್ಯಾದಿ ಏನೋ ತಗೊಂಡೋಗ್ಬಿಟ್ಟು ಬಲಿ ಕೊಡ್ತಾರಲ್ಲ, ಆ ರೀತಿ ಬಲಿಕ ಬಕರ ಆಗ್ಬೇಕಾಗತ್ತೆ. ಇದೆಲ್ಲ ಕೂಡ ಕರ್ಮಫಲಗಳನ್ನ ಏನಾದ್ರು ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡ್ಕೊಟ್ಟಿದ್ರೆ ಅದೆಲ್ಲ ಆಗ್ಬೇಕಲ್ಲ. ಅದಷ್ಟು ಸುಲಭನ ತೊಳೆಯೋದು?
ಆ ರೀತಿಯಾಗಿ ಪಶ್ಚಾತ್ತಾಪವನ್ನ ಮಾಡ್ಕೊಳ್ಳೋದು ಅಷ್ಟು ಸುಲಭನ? ಆ ರೀತಿಯಾಗಿ ಒಪ್ತಾವ ಎದುರಿಗಿರ್ತಕ್ಕಂಥವು ಅಲ್ವಾ? ಎಷ್ಟು ಕ್ಲಿಷ್ಟಕರ. ಒಬ್ಬ ಮನುಷ್ಯ ಒಳ್ಳೇದಾಗಿ ಬದುಕಿದ್ರೆ ಯಾವ ಹಾನಿನೂ ಇಲ್ಲ. ಆದ್ರೆ ಇರ್ತಕ್ಕಂಥ ಬದುಕನ್ನ ಅರ್ಥ ಮಾಡ್ಕೊಳ್ದೆ ಇನ್ನೊಬ್ರಿಗೆ ಹಾನಿಯನ್ನ ಮಾಡ್ಲಿಕ್ಕೆ ಕಾಣದಿರುವ ಮಾರ್ಗ ಅದು ವಾಮಾಚಾರ. ಆತ್ಮಗಳ ಬಗ್ಗೆ ಪಾಪ ಮನುಷ್ಯನಿಗೆ ಗೊತ್ತಿಲ್ಲ ಅಂತ ವಾಮ ಮಾರ್ಗಕ್ಕೆ ಹೋಗಿ ಒಬ್ಬ ಮನುಷ್ಯನಿಗೆ ಬೇರೆಯವರಿಗೆ ಹಾನಿ ಮಾಡುದು, ಒಂದು ಕುಟುಂಬಕ್ಕೆ ಅವರ ಸುಖಶಾಂತಿ ನೆಮ್ಮದಿಗೆ ಬೆಂಕಿ ಇಡೋದು ಅಂತಂದ್ರೆ ಎಷ್ಟು ಅಪಾಯಕಾರಿ, ಎಷ್ಟು ಅನಿಷ್ಟ ಕಾರ್ಯ ಅಲ್ವಾ? ಹೀಗಿದ್ದಾಗ ಕರ್ಮಫಲ ರಚನೆ ಆಗ್ಬಿಟ್ಟಿರ್ತಾವೆ. ಅದರಿಂದಾಗಿ ಮುಕ್ತಿ ಅಷ್ಟು ಸುಲಭವಾಗಿ ನಿಮ್ಗೆ ಸಿಗೋದಿಲ್ಲ ತಂತ್ರಮಂತ್ರ ಮಾಡಿರ್ತಕ್ಕಂಥವ್ರಿಗೆ. ಆದ್ರೆ ಭಗವಂತ ದಯಾಮಯ ಕರುಣಾಸಾಗರ, ಮಕ್ಕಳೇನು ತಪ್ಪು ಮಾಡ್ಕೊಂಡಾರಂತ ಏನಾದ್ರು ಒಂದು ಪರಿಹಾರ ಇಟ್ಟಿರ್ತಾರೆ, ಅದನ್ನ ನೋಡೋಣ ಇಲ್ಲಿ. ಮೊದಲನೇದಾಗಿ ಏನೇನ್ ಮಾಡಿರ್ತೀರ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನೂ ಕೂಡ ತಟಸ್ಥ ನಿಲ್ಲಿಸ್ಬಿಡ್ಬೇಕು ಮುಲಾಜಿಲ್ದೆ. ಆದ್ರೆ ನಿಮ್ಗೆ ಬಾಧೆ ಆದ್ರೂ ಸರಿ, ಯಾರು ಜಗಳಕ್ಕೆ ಬಂದ್ರು ಸರಿ, ತಾಂತ್ರಿಕನು ಆ ನಿಮ್ ಜೊತೆ ಜಗಳಕ್ಕೆ ಬಂದ್ರು ಸರಿ, ನಿಮ್ಮ ಮೇಲೆ ಆತ್ಮನ ಚೂ ಬಿಟ್ರು ಸರಿಯೇ, ನಿಮ್ಮ ಮೇಲೇನೆ ತಾಂತ್ರಿಕ ಕ್ರಿಯೆ ಮಾಡಿದ್ರು ಸರಿಯೇ, ಏನ್ ಮಾಡಿದ್ರು ಕೂಡ ಅಷ್ಟೇ, ನೀವು ಬಿಟ್ಬಿಡ್ಬೇಕು, ಪೂರ್ಣ ನಿಲ್ಲಿಸ್ಬಿಡ್ಬೇಕು, ಮುಲಾಜಿಲ್ಲ. ಇದು ಒಂದನೇ ಪರಿಹಾರ. ಎರಡನೇ ಪರಿಹಾರ, ನೀವು ಯಾರಿಗೆ ಯಾವ್ಯಾವ ರೀತಿಯಾದಂಥ ಹಾನಿಯನ್ನ ಮಾಡಿದ್ದೀರಾ, ಅದರಿಂದ ಎಷ್ಟು ಬಾಧೆಗಳಾಗಿದೆ ಅನ್ನೋದು ಸ್ವಲ್ಪ ಲೆಕ್ಕಾಚಾರ ಹಾಕೋಬಿಡಿ. ಅದರನುಸಾರವಾಗಿ ಸಂಬಂಧಪಟ್ಟಂತೆ ಪಶ್ಚಾತ್ತಾಪದ ಕಾರ್ಯಗಳನ್ನ ಅವಶ್ಯವಾಗಿ ಮಾಡಬೇಕು. ಇದು ಬೇರೆಯವರಿಗೆ ಮಾಡ್ತಕ್ಕಂಥ ಉಪಕಾರ ಅಲ್ಲ, ಜೀವ ಮಾಡಿರ್ತಕ್ಕಂಥ ತಪ್ಪಿಗೆ ಪಶ್ಚಾತ್ತಾಪ, ಪಶ್ಚಾತ್ತಾಪವನ್ನು ಪಡ್ತಕ್ಕಂಥ ಕಾರ್ಯಗಳನ್ನ ಮಾಡಬೇಕು. ದೈವಿಕ ಸೇವೆ ನಿಮಗೆ ಅನುಕೂಲ ಇದ್ರೆ ದಾನಾದಿಗಳನ್ನ ಮಾಡ್ತಕ್ಕಂಥದ್ದು, ಬಟ್ಟೆ ಆಗಿರ್ಬೋದು, ಹಣ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ದವಸ ಧಾನ್ಯ ಆಗಿರ್ಬೋದು, ಯೋಗ್ಯರಿಗೆ ಇದು ದೇವಸ್ಥಾನಗಳಿಗೆ ಕೊಡಿ. ಕುಪಾತ್ರರಿಗೆ ಕೊಟ್ಟರೆ ಪ ಪರಿಹಾರ ಆಗೋದಿಲ್ಲ. ಯಾವುದು ದೇವಸ್ಥಾನಗಳಂದ್ರೂ ಕೂಡ ಅಷ್ಟೇ, ಅಲ್ಲಿ ದೇವರ ಹೆಸರಲ್ಲಿ ಮೋಸ ಮಾಡೋದು, ದೇವರ ಹೆಸರಲ್ಲಿ ಲಾಭ ಪಡೆಯೋದು, ದೇವರ ಹೆಸರಲ್ಲಿ ಹಿಂದ್ಗಡೆ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದು, ಇಂಥದ್ದಕ್ಕೆ ಕೊಡಬೇಡಿ. ಯಾವ ದೇವಸ್ಥಾನದಲ್ಲಿ ಸಕಾರಾತ್ಮಕವಾಗಿ ಪ್ರಾಮಾಣಿಕವಾಗಿ ಭಗವಂತನಿಗೆ ಕೊಟ್ಟದ್ದು ಭಗವಂತನಿಗೆ ಸಮರ್ಪಣೆ, ಅವರಿಗೆ ಸೇರಿದ್ದು ಅಂತ ಹೇಳಿ ಕಾರ್ಯವನ್ನು ಮಾಡ್ತಾರೋ, ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ದೇವಸ್ಥಾನ ಅಂತ ಜಾಗನ ಖಂಡಿತ ತೋರಿಸ್ತಾರೆ. ಆ ಜಾಗಗಳಲ್ಲಿ ದಾನ ಧರ್ಮಾದಿಗಳನ್ನ ನೀವು ಮಾಡ್ತಕ್ಕಂಥದ್ದು ಯೋಗ್ಯವಾಗಿ ಸಂಪಾದನೆ ಆಗಿರ್ಬೇಕು. ಹಾನಿಕಾರಕ, ಮೋಸ ಮಾಡಿ, ಕೊಲೆ, ಸುಲಿಗೆ, ಭ್ರಷ್ಟಾಚಾರ ಇತ್ಯಾದಿ ಮಾಡಿ ಸಂಪಾದನೆ ಮಾಡಿದ ಕೊಟ್ಟು ತಗೊಳ್ಳೋದಿಲ್ಲ. ನೀವು ಯೋಗ್ಯವಾಗಿ ಸಂಪಾದನೆ ಮಾಡಿದ್ದನ್ನೇ ಕೊಡಬೇಕು.
ಈ ರೀತಿಯಾಗಿ ಕೊಡೋದ್ರು ಮಾತ್ರ ಅಲ್ಲ, ನಾನು ಮುಂದಿಂತ ತಪ್ಪು ಮಾಡೋದಿಲ್ಲ, ನನ್ನಿಂದ ಅಥವಾ ನನ್ನ ಕುಟುಂಬದಿಂದ ಗೊತ್ತು ಗೊತ್ತಿಲ್ಲದೆ ಆಗಿರ್ತಕ್ಕಂಥ ತಪ್ಪನ್ನ ಮನ್ನಿಸಿ ನಾವು ಈ ಜೀವಕ್ಕೆ ಸಂಬಂಧಪಟ್ಟಂತೆ ಪಶ್ಚಾತ್ತಾಪವನ್ನು ಮಾಡ್ಕೋತಾ ಇದ್ದೇವೆ, ನಮಗೆ ಸಂಬಂಧಪಟ್ಟಂತೆ ನಾವು ಪಶ್ಚಾತ್ತಾಪವನ್ನು ಮಾಡ್ಕೋತಾ ಇದ್ದೇವೆ. ನಾವು ನಿಮ್ಗೆ ಮಾತನ್ನ ಕೊಡ್ತೇವೆ, ಯಾವುದೇ ಕಾರಣಕ್ಕೂ ಈ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳನ್ನು ಮಾಡಿದ್ರೆ ನಮಗೆ ಯಾವುದೇ ಸಂದರ್ಭದಲ್ಲೂ ಜೀವನವನ್ನ ನೀಡದೆ, ಬದುಕನ್ನ ನೀಡದೆ ಶಿಕ್ಷಿಸಬಹುದು, ಅಂದ್ರೆ ನಿಮಗೆ ಮರಣದಂಡನೆ. ಈ ರೀತಿಯಾಗಿ ವಾಗ್ದಾನವನ್ನು ಕೊಟ್ಟು ಒಂದು ನೂರ ಎಂಟು ದಿನ ಯಾವುದಾದ್ರೂ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಾ, ಅಂದ್ರೆ ಯಮ ನಿಯಮಗಳನ್ನು, ಸಸ್ಯಾಹಾರ ಸೇವನೆ ಇತ್ಯಾದಿ ಇದನ್ನೆಲ್ಲ ಕಾರ್ಯ ನೀವು ಮಾಡಲೇಬೇಕಾಗತ್ತೆ. ಮಾಂಸಾಹಾರ ಇತ್ಯಾದಿ ಇದೆಲ್ಲ ಸೇವಿಸ್ಲಿಕ್ಕೆ ಬರೋದಿಲ್ಲ. ಆ ಸಸ್ಯಾಹಾರ ಸೇವನೆಯನ್ನ ಮಾಡಿಕೊಂಡು ಒಂದು ನೂರ ಎಂಟು ದಿನ ಯಾವುದಾದ್ರೂ ಪಶ್ಚಾತ್ತಾಪದ ಮಂತ್ರಗಳನ್ನ, ಸ್ತೋತ್ರಗಳನ್ನ ನೀವು ದೇವಸ್ಥಾನದಲ್ಲಾಗಿರ್ಬೋದು ಅಥವಾ ಮನೆಯಲ್ಲೇ ಆಗಿರ್ಬೋದು, ದೇವಸ್ಥಾನದಲ್ಲಿ ಮಾಡಿದ್ರೇನೆ ಸೂಕ್ತ. ಆ ರೀತಿಯಾಗಿ ಒಂದು ನೂರ ಎಂಟು ದಿನ ನೀವು ಪಶ್ಚಾತ್ತಾಪ ಮಂತ್ರಗಳನ್ನ ಹೇಳೋದು. ನಿಮ್ಮ ಕರ್ಮಗಳು ಅಷ್ಟು ದೊಡ್ಡ ಮಟ್ಟದಲ್ಲಿದ್ರೆ ಒಂದು ವರ್ಷ ತನಕನೂ ಹೇಳಿ, ಏನು ತೊಂದರೆ ಇಲ್ಲ, ಅದು ನಿಮ್ಗೆ ಇನ್ನೂ ಪ್ರಗತಿಯನ್ನು ಕೊಡುತ್ತೆ ಸಮಸ್ಯೆ ನಿವಾರಣೆ ಮಾಡೋದ್ರ ಜೊತೆಗೆ. ಆ ರೀತಿ ನೂರ ಎಂಟು ದಿನ ಪಶ್ಚಾತ್ತಾಪದ ಮಂತ್ರವನ್ನು ಮಾಡಿ, ಮಂತ್ರಗಳನ್ನ ಹೇಳಿ, ಅದರ ನಂತರದಲ್ಲಿ ನೀವು ಗಮನಿಸಿ, ನೀವು ಮುಂದಿನ ಜನ್ಮಕ್ಕೆ ಒಂದು ಪ್ರಾಣಿ ಆಗೋದಿದ್ರೆ, ಒಂದು ಪಕ್ಷಿ ಆಗೋದಿದ್ರೆ, ಒಂದು ಹಾವಾಗೋದಿದ್ರೆ, ಒಂದು ಚೇಳಾಗೋದಿದ್ರೆ, ಒಂದು ನರಿ ಆಗೋದಿದ್ರೆ, ಅಥವಾ ಯಾವುದೋ ಒಂದು ಕಾಲಿಲ್ಲ, ಕೈ ಇಲ್ಲ, ಕಣ್ಣಿಲ್ಲ, ಬುದ್ಧಿಮಾಂದ್ಯ, ಹೆಳವ ಇತ್ಯಾದಿ ಎಂಥದ್ದಾರ ದೇಹವನ್ನು ಪಡ್ತಕ್ಕಂಥ ಯೋಗ ನೀವೇನಾದ್ರು ತಂದಿದ್ರೆ, ಅಥವಾ ಬೇರೆಯವ್ರಿಗೆ ಕೊಲೆ ಮಾಡಿಸಿರ್ತಾರೋ, ಅತ್ಯಾಚಾರ ಮಾಡಿಸಿರ್ತಾರೋ, ತೊಂದರೆ ಮಾಡಿರ್ತಾರೋ, ಏನೇನು ಮಾಡಿರ್ತಾರೋ, ಕಳ್ತನ ಮಾಡಿ ಮೋಸ ಮಾಡಿರ್ತಾರೆ, ಆಸ್ತಿ ಏನೇನು ನಷ್ಟ ಮಾಡಿರ್ತಾರೋ ಅದರಂತೆಯೇ ನಿಮಗೆ ನಷ್ಟ ಆಗ್ತಕ್ಕಂಥ ನೀವು ಯೋಗ ತಗೊಂಡ್ ಬಂದಿದ್ರೆ ಅದೆಲ್ಲ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ನೀವು ಹೊಸದಾಗಿ ಪುಣ್ಯ ಸಂಪಾದನೆಯನ್ನ ಮಾಡುವುದಾದರೂ ಸರಿಯೇ, ಆದ್ರೆ ನಿಮ್ಗಿರ್ತಕ್ಕಂಥ ಪುಣ್ಯವನ್ನು ಧಾರೆ ಎರಿಬೇಕು. ಯಾರಿಗೆ ಯಾರಿಗೆ ತೊಂದರೆ ಮಾಡಿದ್ದೀರಿ ಅವರಿಗೆ, ಮನುಷ್ಯನಿಗೆ ತೊಂದರೆ ಮಾಡಿದ್ರೆ, ಅವ್ರ ಕುಟುಂಬಕ್ಕೆ ತೊಂದರೆ ಮಾಡಿದ್ರೆ, ಆಸ್ತಿಗೆ ತೊಂದರೆ ಮಾಡಿದ್ರೆ, ಹಣಕ್ಕೆ ತೊಂದರೆ ಮಾಡಿದ್ರೆ, ಹೆಸರಿಗೆ ತೊಂದರೆ ಮಾಡಿದ್ರೆ, ಕೀರ್ತಿಗೆ ತೊಂದರೆ ಮಾಡಿದ್ರೆ, ಅದೆಲ್ಲವೂ ಕೂಡ ಪರಿಹಾರ ಆಗುವಂತೆ ನಿಮ್ಮ ಪುಣ್ಯವನ್ನ ಸಂಕಲ್ಪದ ಮೂಲಕ ದಾನ ಮಾಡಬೇಕು. ಅದು ಎಷ್ಟು ನಿಮ್ಮ ಕಡೆಯಿಂದ ಎಷ್ಟು ಸಮಸ್ಯೆ ಆಗಿರುತ್ತೆ ಅಷ್ಟು ಸಮಸ್ಯೆಗೆ ಪರಿಹಾರ. ಭಗವಂತನಿಗೆ ಹೇಳಿದ್ರೆ ವರ್ಗಾಯಿಸ್ತಾರೆ. ನೀವು ಚೆಕ್ಕಲ್ಲಿ ಇಷ್ಟು ಅಂತ ಹಣ ಬರೀತೀರಾ ಅಲ್ವಾ, ಯಾವುದೊಂದು ಬ್ಯಾಂಕಿಗೆ ಕೊಟ್ಟರೆ ನಿಮ್ಮ ಖಾತೆನಲ್ಲಿ ಜಾಸ್ತಿ ಇದೆ, ಅದು ನೀವೇನು ಬರೀತೀರಾ ಅದನ್ನ ಮಾತ್ರ ಒಂದು ಒಂದು ಖಾತೆಯಿಂದ ಬೇರೆ ಒಂದು ಖಾತೆ, ಬೇರೆ ಒಂದು ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಹೌದಲ್ಲೇನು? ಹಾಗೆ ಭಗವಂತನಿಗೆ ನೀವು ಹೇಳಿದ್ರೆ ನಮ್ಮಿಂದ ಏನಾಗಿದೆ ಅದು ನಾವು ನಮ್ಮ ಪುಣ್ಯವನ್ನು ಅವ್ರಿಗೆ ವರ್ಗಾಯಿಸ್ತೇವೆ, ನಮ್ಮಿಂದ ಆಗಿರ್ತಕ್ಕಂಥ ಹಾನಿ ಅವ್ರಿಗೆ ಏನಾಗಿದೆ ಆ ಹಾನಿ ನಾವು ತುಂಬುತ್ತೇವೆ, ಅದಕ್ಕೆ ನಮ್ಮ ಪುಣ್ಯವನ್ನು ವರ್ಗಾಯಿಸ್ತೇವೆ ಅಂತೇಳಿ ನೀವು ದಾನವನ್ನು ಮಾಡ್ತಕ್ಕಂಥದ್ದು ಸಂಕಲ್ಪ ತಗೊಂಡು ನಿಮ್ಮ ಪುಣ್ಯವನ್ನು. ಇಲ್ಲ ಅದು ಸಾಕಾಗ್ಲಿಲ್ಲ, ನಿಮ್ಮಲ್ಲಿ ಪುಣ್ಯನೇ ಇಲ್ಲ, ಬರೀ ಪಾಪಕೃತ್ಯಗಳೇ ಆಗ್ಬಿಟ್ಟಿದ್ದಾವೆ ಅಂತ ಇಟ್ಕೊಳ್ಳಿ, ತಂತ್ರಮಂತ್ರ ಮಾಡಿಸಿ. ಆದರೆ ಅವರ ಉದ್ಧಾರಕ್ಕೆ ನೀವು ಕಾರ್ಯ ಮಾಡಬೇಕು, ವರ್ಷ ಆದರೂ ಸರಿಯೇ.
ವರ್ಷಗಳಾದರೂ ಸರಿಯೇ ಅವ್ರ ಉದ್ಧಾರಕ್ಕೆ ನೀವೇನು ಪೂಜೆಗಳನ್ನು ಮಾಡ್ತೀರಾ, ಮಂತ್ರಗಳನ್ನು ಹೇಳ್ತೀರಾ, ದಾನ ಧರ್ಮಾದಿಗಳನ್ನು ನೀವು ಮಾಡ್ತೀರಾ, ಅದೆಲ್ಲವನ್ನು ಕೂಡ ಅವರಿಗೆ ವರ್ಗಾಯಿಸ್ಬೇಕು. ಆದರೆ ಯಾವಾಗ ನೀವು ಅತ್ಯಾಚಾರಗಳನ್ನು ಮಾಡಿಸಿದ್ರೆ ಅತ್ಯಾಚಾರಕ್ಕೆ ಒಳಗಾಗಬಾರ್ದು, ಕೊಲೆ ಮಾಡಿಸಿದ್ರೆ ಕೊಲೆಗೆ ಒಳಗಾಗಬಾರ್ದು, ಪ್ರಾಣಿ ಆಗಬಾರ್ದು, ಪಕ್ಷಿ ಆಗಬಾರ್ದು, ಜೀವ ಆಗಬಾರ್ದು, ಜಂತು ಆಗಬಾರ್ದು, ಅಥವಾ ಆತ್ಮಗಳ ರೂಪದಲ್ಲೇ ಈ ಆತ್ಮಗಳನ್ನು ಹಿಡಿದು ಹೊಡೆಯತಕ್ಕಂಥದ್ದು, ಬಡಿತಕ್ಕಂಥದ್ದು, ಕೂಡ್ತಕ್ಕಂಥದ್ದು, ಕೂಡಾಕ್ತಕ್ಕಂಥದ್ದು, ಬಂಧಿಸ್ತಕ್ಕಂಥದ್ದು, ಸುಡ್ತಕ್ಕಂಥದ್ದು, ಇದೆಲ್ಲ ಆತ್ಮಗಳೇನು ಮಾಡ್ತಾವೆ, ಎಲ್ಲ ಕರ್ಕೊಂಡು ಹೋಗಿ ಮಾಡ್ತಾವೆ. ಅಥವಾ ಯಾರ್ದಾರು ದೇಹಕ್ಕೆ ಸೇರ್ ಸೇರಿಸ್ಬಿಡ್ತಾವೆ ತಂತ್ರ ಮಂತ್ರ ಮಾಡಿಸಿ. ಇಂಥದ್ರೆಲ್ಲ ಎಲ್ಲ ಬಾಧೆಗೆ ನಾವು ಒಳಗಾಗಬಾರ್ದು, ತಪ್ಪಿಸ್ಕೋಬೇಕು. ಅವು ಶೋಷಣೆ ಮಾಡ್ತಾವೆ, ತುಂಬ ತೊಂದರೆ ಕೊಡ್ತಾವೆ ಆತ್ಮಗಳಲ್ಲಿ. ಹೋದ್ಮೇಲೆ ಏನು ನಿಯಮ ಗೀಯಮ ಏನಿಲ್ಲ ಅಲ್ಲಿ. ಇದೆಲ್ಲ ನೀವು ತಪ್ಪಿಸ್ಕೋಬೇಕು, ಆತ್ಮದ ಹಾವಳಿಯಿಂದ ಮುಕ್ತ ಆಗಬೇಕು. ಯಾವುದೋ ಕತ್ತೆ ಲೋಕ, ಕತ್ತಲೆ ಕತ್ತೆ ಕತ್ತೆ ಅಲ್ಲ, ಕತ್ತಲೆ ಲೋಕಕ್ಕೆ ನಾವು ಹೋಗದಂತೆ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಕತ್ತೆ ಲೋಕ ಅಂದ್ರೆ ಆತ್ಮಗಳ ಜೊತೆಗೆ ಅಷ್ಟೇ. ದಿನದಿಂದ ದಿನಕ್ಕೆ ಎಷ್ಟೆಷ್ಟು ಕೆಟ್ಟ ಬುದ್ಧಿಯನ್ನು ಕಲ್ತಿದ್ದಾರೆ ಇವರೆಲ್ಲ ಅಷ್ಟೇ. ದಾರಿ ಇಲ್ಲ, ಸಿಕ್ಕಿಲ್ಲ, ಜ್ಞಾನ ಸಿಕ್ಕಿಲ್ಲ, ಮಾರ್ಗದರ್ಶನ ಸಿಕ್ಕಿಲ್ಲ, ಪುಣ್ಯ ಸಿಕ್ಕಿಲ್ಲ, ದೈವಿಕಾಚರಣೆ ಮಾಡಿಲ್ಲ, ಭಗವಂತನಲ್ಲಿ ಸಮರ್ಪಣೆ ಆಗೋ ಬುದ್ಧಿ ಇಲ್ಲ, ದುಷ್ಟ ಬುದ್ಧಿಯನ್ನು ಇಟ್ಟುಕೊಂಡು ಇನ್ನೊಬ್ರಿಗೆ ಹಾನಿ ಮಾಡೋದು ನಮ್ಮ ಕೆಲಸ ಅಂತ ಅವು ಇಂದೆಲ್ಲ ನಾಳೆ ಸುಟ್ಟೋಗ್ತಾರೆ, ಅವ್ರನ್ನೇನು ಉಳಿಸೋದಿಲ್ಲ. ಜಗತ್ತಲ್ಲಿ ಧರ್ಮೋ ರಕ್ಷಿತಿ ರಕ್ಷಿತ, ಧರ್ಮನೇ ಉಳಿಯೋದು. ಹಾಗಾಗಿ ಆತ್ಮಗಳ ರೂಪಕ್ಕೆ ಹೋದ್ರೆ ಏನ್ ಮಾಡ್ತಾ, ಅದರಲ್ಲಿ ಡೆವಲಪ್ ಆಗ್ಬಿಡುತ್ತೆ, ಹಾನಿಯನ್ನು ಉಂಟು ಮಾಡಿ ಉಂಟು ಮಾಡಿ ಕುಕರ್ಮ ರಚನೆ ಆಗುತ್ತೆ. ನೀವು ಗಮನಿಸಿ, ಯಾವ್ದಾದ್ರೂ ಕೂಡ ಅಷ್ಟೇ, ಒಂದು ರೊಟ್ಟಿ ಮಾಡ್ಲಿಕ್ಕಾದ್ರೂ ಕೂಡ ಒಂದು ರೊಟ್ಟಿ ಬೇಯಿಸ್ಲಿಕ್ಕಾದ್ರೂ ಹಂಚಿಟ್ಟಿರ್ತೀರ, ಅದು ಎಷ್ಟು ಹೀಟ್ ತಡ್ಕೊಳ್ಳಿಕ್ಕೆ ಸಾಧ್ಯ? ರೊಟ್ಟಿ ಬೇಲಿ ಅಂತ ಹೆಚ್ಚು ಜಾಸ್ತಿ ನೀವು ಗ್ಯಾಸ್ ಒಲೆಯನ್ನ ನೀವು ಫ್ಲೋ ಹೆಚ್ಚು ಮಾಡಿದ್ರೆ ಅದು ಎಷ್ಟು ಹೀಟ್ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದರ ನಂತರದಲ್ಲಿ ಅದು ಸಿಡಿಯೋದಿಲ್ವಾ? ಹಾಗೆ ಅಷ್ಟೇ ಕೆಟ್ಟ ಆತ್ಮಗಳು ಕೂಡ ಅಷ್ಟೇ ಕುಕರ್ಮಗಳನ್ನು ಮಾಡ್ಕೊಂಡು ಮಾಡ್ಕೊಂಡು ಅವು ಸ್ವಯಂ ನಷ್ಟವಾಗ್ಬಿಡ್ತವೆ, ಬ್ಲಾಸ್ಟ್ ಆಗ್ತಾ. ಹಾಗೆ ಇಂಥದ್ದೆಲ್ಲ ಕೂಡ ನಿಮ್ಗೆ ಏನಾದ್ರು ಯೋಗ ಇದ್ರೆ ಇದನ್ನೆಲ್ಲ ಕಳ್ಕೊಬೇಕಂತಂದ್ರೆ ನಿಮ್ಮ ಪುಣ್ಯಗಳನ್ನ ವರ್ಗಾಯಿಸ್ಬೇಕು ಅವರಿಗೆ. ಇಲ್ಲ ಅದಾಗ್ಲಿಲ್ಲ, ನಮ್ಮ ಹತ್ರ ಇಲ್ಲ ಪುಣ್ಯ, ಹಾಗೇನ್ ಮಾಡ್ಬೇಕು ನೀವು? ನೀವು ಯಾವುದು ದೈವಿಕಾಚರಣೆಯನ್ನ ಮಾಡ್ತೀರ ಅದ್ರ ಫಲ ಎಲ್ಲನೂ ಕೂಡ ಅವ್ರು ಉದ್ಧಾರ ಕೊಟ್ಬಿಡ್ಬೇಕು. ಯಾರಿಗ ಯಾವ ಯಾವ ರೀತಿಯಾಗಿ ಹಾನಿ ಮಾಡಿರ್ತಾರೆ ಅವ್ರಿಗೆ, ಮತ್ತೆ ಅವ್ರು ಸುತ್ತೋಗಿದ್ರೆ ಅವ್ರಿಗೆ ಮತ್ತೆ ಇನ್ನೊಂದು ಎಲ್ಲಾದ್ರೂ ಒಂದು ಒಳ್ಳೆ ಕಡೆ ಜನ್ಮ ಸಿಗ್ಬೇಕಂದ್ರೆ ಅವ್ರ ಜನ್ಮ ಸಿಗೋವರೆಗೂ ಕೂಡ ನಿಮ್ಮ ಪುಣ್ಯ ಅವ್ರಿಗೆ ಹೋಗ್ತಾನೆ ಇರ್ಬೇಕು. ಅಷ್ಟು ಸುಲಭ ಅಲ್ಲ. ಅದಕ್ಕೆ ತಂತ್ರ ಮಂತ್ರ ಇದೆಲ್ಲ ಮಾ ಒಬ್ಬರಿಗೆ ಒಳಿತ್ ಮಾಡ್ದಿದ್ರು ಪರವಾಗಿಲ್ಲ, ಆದ್ರೆ ಕೆಟ್ಟದ್ ಮಾಡ್ಲಿಕ್ಕೆ ಹೋಗ್ಬಾರ್ದು ಅಂತ ಹಿರಿಯವರೆಲ್ಲ ಹೇಳಿರೋದು ಇದೇ ಕಾರಣಕ್ಕೆ. ನೀವು ಒಳ್ಳೇದ್ ಮಾಡ್ದಿದ್ರೆ ಏನು ತೊಂದರೆ ಇಲ್ಲ, ಅವ್ರ ಭಾಗ್ಯದವ್ರವ್ರು ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಆ ಬ್ರಹ್ಮತತ್ವವನ್ನ ಬ್ರಹ್ಮಶಕ್ತಿಯನ್ನ ಹೊಂದಿರೋರು ಅವ್ರಿಗೆ ಅವ್ರವ್ರು ಮಾಡ್ಕೋತಾರೆ ಅಲ್ವಾ? ಹಾಗಿದ್ಮೇಲೆ ಉಪಕಾರ ಮಾಡ್ಬೇಕಂತೇನಿಲ್ಲ, ಆದ್ರೆ ಅಪಕಾರ ಮಾಡ್ಬಾರ್ದಲ್ವಾ? ಒಳ್ಳೇದ್ ಮಾಡ್ದಿದ್ರು ಪರವಾಗಿಲ್ಲ, ಕೆಟ್ಟದ್ ಮಾಡ್ಬಾರ್ದಲ್ವಾ? ಈ ಕೆಟ್ಟದ್ ಮಾಡಿದ್ದೀರಿ ಅಂತಂದ್ಮೇಲೆ ಅದನ್ನ ನೀವು ನೀವು ಶಿಕ್ಷಿಸ್ಕೋಬೇಕು, ನಿಮ್ಮನ್ನ ನೀವು ಕಾಪಾಡ್ಕೋಬೇಕು ಅಂತಂದ್ರೆ. ಮುಂದೆ ಕತ್ತೆ ಆಗ್ಬಾರ್ದು, ಪ್ರಾಣಿ ಆಗ್ಬಾರ್ದು, ನಾಯಿ ಆಗ್ಬಾರ್ದು, ನರಿ ಆಗ್ಬಾರ್ದು ಅಂತ ಅಂತ ಅನ್ನೋದಾದ್ರೆ ಅದನ್ನ ಹೇಗೆ ಕಚ್ಕೊಂಡು ತಿಂತಾವ್ ನೋಡಿ ಹುಲಿ ಸಿಂಹ ಇವೆಲ್ಲ ಹೋಗಿ, ಅಲ್ವಾ? ಈ ಥರದ್ದೆಲ್ಲ ನಾನು ಆಗ್ಬಾರ್ದು, ಪುನರಪಿ ಜನನ ಪುನರಪಿ ಮರಣ, ನಾನು ಒಳ್ಳೆ ಒಳಗಾಗ್ಬಾರ್ದು, ನನ್ನ ನನ್ನನ್ನು ನಾನು ಮುಕ್ತಿ ಮಾಡ್ಕೊಂಡು ನಾನು ಮುಂದಕ್ಕೆ ಹೋಗ್ಬೇಕು ಅಂದರೆ ಅದನ್ನೆಲ್ಲ ಮಾಡ್ಕೋಬೇಕು. ಈಗ ಅಂಡರ್ ಗ್ರೌಂಡ್ ಅಂತ ಹೋಗಿ ಕೂತ್ಕೊಬಿಟ್ಟಿರ್ತಾರೆ ಎಲ್ಲ, ಅದು ಬಾಂಬು ಅವು ಇವು ಫೋ ಕೋವಿ ಅವು ಇವೆಲ್ಲ ತಗೊಂಡು. ಅದು ಧೈರ್ಯವಂತ ಇದ್ಮೇಲೆ ಅಂಡರ್ ಗ್ರೌಂಡ್ಗೆ ಹೋಗೋ ಅಂತ ಅಗತ್ಯ ಇರುತ್ತಾ? ಧೈರ್ಯವಂತರು ಹ? ಸಮಾಜದಲ್ಲಿ ಯಾರು ಸರಾಗವಾಗಿ ಸಕಾರಾತ್ಮಕವಾಗಿ ಬದುಕ್ತಾ ಇರ್ತಾರೆ ಅವರಲ್ವ ಧೈರ್ಯವಂತರು. ಜನಗಳಿಂದ ಕಣ್ತಪ್ಪಿಸ್ಕೊಂಡು, ಜನಗಳೇ ಬಾಂಧವ್ಯ, ಜನಗಳ ಪ್ರೀತಿ, ಜನಗಳನ್ನೇ ಜನಗಳೊಂದಿಗೆ ಸಾಮರಸ್ಯ ಜೀವನ, ಜನಗಳಿಲ್ಲದ ಜೀವನ ಯಾವ್ದಿರುತ್ತೆ ಅಲ್ವಾ? ಒಂದು ಕತ್ತಲೆ ಲೋಕಕ್ಕೆ ತಗೊಂಡೋಗಿರ್ತಾರೆ. ನೆಗೆಟಿವಿಟಿ ಎನರ್ಜಿಗಳು ಅವರ ಜೀವವನ್ನು ಸಕ್ತ್ ಮಾಡಲಿಕ್ಕೆ, ಅವ್ರ ಜೀವವನ್ನು ವಶಕ್ಕೆ ತಗೊಳ್ಳಿಕ್ಕೆ ಕತ್ತಲೆ ಲೋಕಕ್ಕೆ ತಗೋ ಕೂರಿಸ್ಕೊಂಡು ಇಲ್ಲದೇ ಕಾರ್ಯವನ್ನು ಮಾಡಿಸ್ತಾರೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾವಾಗ ಈ ರೀತಿಯಾದಂಥ ಹಾನಿಕಾರಕ ಸ್ಥಿತಿಗೆ ಒಳಪಡ್ತೀರಾ, ಜನಗಳ ಮಧ್ಯೆ ಇಲ್ಲದೆ ಬೆಳಕಲ್ಲಿಲ್ಲದೆ ಕತ್ತಲೆಗೆ ಹೋಗ್ತೀರಾ, ನಿಮ್ಮ ಕತ್ತಲೆಯಲ್ಲಿ ಹೋಗ್ತವ್ರು ನಿಮ್ಮ ಸುತ್ತ ಇದ್ದು ನಿಮ್ಮ ಜೊತೆ ಇದ್ದಾರೆ ಅಂತ ಅರ್ಥ. ನಿಮ್ಮನ್ನು ಅವ್ರ ಜೊತೆನೆ ಕರ್ಕೊಂಡು ಹೋಗ್ತಾರೆ, ಉದ್ಧಾರ ಆಗೋದಿಲ್ಲ, ಯಾವುದು ಹೆವನ್ ಸಿಗೋದಿಲ್ಲ, ಸ್ವರ್ಗ ಸಿಗೋದಿಲ್ಲ, ನರಕ ನರಕ ಯಾತನೆ ಸಿಗುತ್ತೆ. ಮೊದಲು ತೋರಿಸೋದು ಹೆಂಗೆ, ಯಾವ್ದಾದ್ರು ಮಕ್ಳು ಹಿಡಿಬೇಕಾದ್ರೆ ನೋಡಿ ಕ್ರೈಮಲ್ಲಿ ನಾವು ನೋಡ್ತೇವೆ, ಮಕ್ಳಿಗೆ ಯಾರು ಚಾಕ್ಲೇಟ್ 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 ಅಂತಾರೆ, ಚಾಕ್ಲೇಟ್ ಕೊಟ್ಟರೆ ಮಕ್ಳು ಬರ್ತಾವಂತ, ಅವ್ನು ಕಳ್ತನ ಮಾಡ್ಕೊಂಡು ಹೊಡ್ಕೋಗೋದು. ಹಾಂ, ಸ್ಪೇಸ್ ಪಾರ್ಟ್ ಮಾರ್ತಾರೋ ಅಥವಾ ಬಾಡಿನೇ ಮಾರ್ತಾರೋ, ಇಲ್ಲ ತಗೋಗಿ ಮಕ್ಕಳನ್ನ ಬೆಳೆಸಿ ಶೋಷಣೆಯನ್ನ ಮಾಡ್ತಾರೋ, ಏನಾರು ಮಾಡ್ಬೋದು. ಆದ್ರೆ ಕ್ರೈಮ್ ಇಂಟೆನ್ಷನ್ ಸಿಹಿ ಚಾಕ್ಲೇಟ್ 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 ಏನು ಬಂತು? ಹಾಗೆ ಯಾರು ದೇಹ ಐದಡಿ ಇದ್ರು ಆರಡಿ ಇದ್ರು ದುಷ್ಟ ಕಾರ್ಯಗಳನ್ನ ಯಾರು ಮಾಡ್ತಾ ಇರ್ತೀರಾ, ಕತ್ತಲೆ ಲೋಕದಲ್ಲಿ ಯಾರಿದ್ದೀರಾ, ಅಂಡರ್ ಗ್ರೌಂಡ್ಗೆ ಏನು ಹೋಗ್ಬಿಟ್ಟಿದ್ದೀರಾ ಕತ್ತಲೆ ಒಳಗಡೆಗೆ, ಅದೆಲ್ಲ ಅಷ್ಟೇ. ಎಲ್ಲ ಭೂಗತ ಅಂತ ಕರಿತೀವಿ ಅದಕ್ಕೆ. ಭೂಗತ ಅಂದ್ರೆ ಏನೆಲ್ಲ ದೂತ ಅಥವಾ ದೂತ ಅಲ್ಲ, ದೈತ್ಯ, ದುಷ್ಟ ಆತ್ಮಗಳು ನಿಮ್ಮನ್ನು ಹಿಡಿದಿಟ್ಕೊಂಡಿರ್ತಾವೆ, ನಿಮ್ಮ ದೇಹದ ಒಳಗಡೆ ಹೊರಗಡೆ ಇರ್ತಾವೆ. ಅವೇ ನಿಮ್ಮ ಜೀವನ ಬಂಧಿಸಿ ನಿಮ್ಮನ್ನೇ ಹಿಡ್ಕೊಂಡು ಹೋಗೋದಕ್ಕೆ ಎಗ್ಗಾದ್ರೂ ಕೂಡ ನಿಮ್ಗೂ ಸಮಸ್ಯೆ ಮಾಡೇ ಮಾಡಿಸ್ತಾವೆ, ಬಿಡೋದೇ ಇಲ್ಲ ಯಾವ ಕಾರಣಕ್ಕೂ. ಯಾರು ಸರಿ ಇರ್ತಾರೆ ಅವರಿಗೆ ತಗ್ಲಾಕಿಸ್ತಾವ, ಅವ್ರು ನಿಮ್ಮನ್ನು ಬಿಡೋದಿಲ್ಲ. ಹಾಗೇನ್ ಮಾಡ್ತ ನಿಮ್ಮನ್ನು ಕರ್ಕೊಂಡು ಹೋಗ್ತಾ. ಇದೇ ತಿಳ್ಕೊಳ್ಳಿ, ಬದುಕಬೇಕು, ನೂರು ವರ್ಷ ಆಯಸ್ಸಿದೆ ಭೂಮಿ ಮೇಲೆ, ಬದುಕಿ ಸಾಧಿಸ್ಬೇಕು, ಅದು ಸಕಾರಾತ್ಮಕವಾಗಿ ಬದುಕಿ ಸಾಧಿಸ್ಬೇಕು, ನೀವು ಶಾಶ್ವತ ಅಲ್ಲ. ಹಾಗಾಗಿ ಜನಗಳ ಮಧ್ಯೆ ಇರ್ತಕ್ಕಂಥ ಜೀವನವೇ ಅನುಕೂಲಕರ. ಈ ರೀತಿ ಕಾರ್ಯಗಳು ಮಾಡೋದ್ರಲ್ಲಿ ಆತ್ಮದ ಹಾವಳಿ ಇರುತ್ತೆ, ಅವು ಹಾಳಾಗೋದ್ರ ಜೊತೆಗೆ ಇನ್ನೊಬ್ಬರನ್ನು ಕೂಡ ಹಾಳು ಮಾಡ್ಬಿಡ್ತಾ. ಇಲ್ಲಿ ಪಶ್ಚಾತ್ತಾಪದ ಬಗ್ಗೆ ನಾನು ಹೇಳ್ತಾ ಇರೋದು. ಹೀಗೆ ಇಂಥದ್ದಕ್ಕೆಲ್ಲ ನೀವು ಒಳಗಾಗಬಾರ್ದು. ಅಂದ್ರೆ ನಿಮ್ಮ ಪುಣ್ಯವನ್ನು ದಾನ ಮಾಡಬೇಕು. ಹಾಗೆ ನಿಮ್ಮ ಪೂಜೆ ಕೈಂಕರ್ಯಗಳನ್ನ ಎಲ್ಲಿವರೆಗೆ ನಿಮಗೆ ಗೊತ್ತಾಗೋಣ, ನಾವೆಲ್ಲಿವರೆಗೆ ಈ ರೀತಿಯಾಗಿ ಮಾಡ್ಲಿಕ್ಕಾಗತ್ತೆ, ನಮಗೆ ಅಂತ ಜೀವನ ಏನಿಲ್ವಾ? ಖಂಡಿತ ನೀವು ಶರಣಾಗತಿ ಆದ್ಮೇಲೆ ನಿಮ್ಮ ಖಂಡಿತ ಜೀವನಕ್ಕೆ ಭಗವಂತ ದಾರಿ ಇಟ್ಟೇ ಇಟ್ಟಿರ್ತಾನೆ. ಈ ಭೂಮಿ ಎಂಬತಕ್ಕಂಥದ್ದು ತಿದ್ದುಪಡಿ ಕ್ಷೇತ್ರ, ಶಿಕ್ಷಣ ಸಂಸ್ಥೆ. ಹಾಗಾಗಿ ಈ ಭೂಮಿಗೆ ನೀವು ಬಂದು ನೀವು ಪಶ್ಚಾತ್ತಾಪ, ನಿಮ್ಮಿಂದ ಆಗಿರ್ತಕ್ಕಂಥ ತಪ್ಪುಗಳನ್ನು ನೀವು ಪಶ್ಚಾತ್ತಾಪ ನೀವು ಮಾಡ್ಕೋತಾ ಇರ್ತೀನಿ ಅಂತಂದ್ರೆ ಭಗವಂತ ನಿಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅನುಕೂಲ ಖಂಡಿತ ಇಟ್ಟಿರ್ತಾನೆ. ನಿಮ್ಗೆ ಕಷ್ಟ ಸಾಧ್ಯ ಆಗುತ್ತೆ ಮೊದ್ ಮೊದಲೆಲ್ಲ, ಆದ್ರೆ ಅದನ್ನೆಲ್ಲ ಸಹಿಸ್ಕೋಬೇಕಾಗುತ್ತೆ. ಈಗ ಇನ್ನೊಂದು ಜನ್ಮದಲ್ಲಿ ಪಡೋದು ನಾಯಿ ನರಿ ಆಗೋದು ಹೇಗೆ, ಈ ಜನ್ಮದ ಕಷ್ಟಪಡೋದು ಹೇಗೆ? ಇದು ಕಷ್ಟಪಟ್ಕೊಂಡು ನಿಮ್ಗೆ ಯಾವಾಗ ನಿಮ್ಮ ಕಡೆಯಿಂದ ಪರಿಹಾರಗಳಾಗ್ತವೆ ಆಗ ಭಗವಂತ ಕಣ್ತೆರಿತಾನೆ ನಿಮ್ಮ ಕಡೆಗೂ ಕೂಡ ಅನುಕೂಲಕ್ಕೆ. ಆಗ ನೀವು ತಿಳ್ಕೊಬಿಡ್ಬೇಕು, ನಿಮ್ಗೆ ಅನುಕೂಲ ಆಗೋದಕ್ಕೆ ಪ್ರಾರಂಭ ಆದ್ರೆ ನೀವು ಯಾವುದೇ ಚೇಷ್ಟೆ ಮಾಡಬಾರ್ದು, ಕುತಂತ್ರ ಮಾಡಬಾರ್ದು. ಅರ್ಥ ಹಣದ ಅರ್ಜನೆಗೆ ಅಥವಾ ಅನುಕೂಲದ ಅರ್ಜನೆಗೆ ಯಾವುದೇ ಒಂದು ವಿಧಾನದಲ್ಲಿ ಚೇಷ್ಟೆ ಮಾಡಬಾರ್ದು, ಯಾವುದನ್ನು ಹಾನಿಕಾರಕ ಕಾರ್ಯಗಳನ್ನು ಪ್ರಯತ್ನ ಮಾಡಬಾರ್ದು. ಅದು ಸಹಜವಾಗಿ ನಿಮಗೆ ಲಭ್ಯ ಆಗ್ಬೇಕು. ಯಾವಾಗ ಸಹಜವಾಗಿ ನಿಮ್ಗೆ ಅನುಕೂಲಗಳು ಲಭ್ಯ ಆಗ್ತದೆ ತಿಳಿಯಿರಿ, ನಿಮ್ಮ ತಪ್ಪುಗಳೆಲ್ಲ ತೊಳ್ಕೊಂಡು ಹೋಗ್ಬಿಟ್ಟಾವೆ.
ನೀವು ಯಾರಿಗೆ ತೊಂದರೆ ಕೊಟ್ಟಿದ್ರೆ ಅವ್ರಿಗೆ ಒಳ್ಳೇದಾಗ್ಬಿಟ್ಟಿದೆ ಅಂತ ಅರ್ಥ. ಇನ್ ಮುಂದಕ್ಕೆ ನೀವು ಬಚಾವ್. ಹಾಗೆ ನಿಮ್ಮ ಯಾವಾಗ ನಿಮಗೆ ಬಚಾವ್, ಅದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ಎಷ್ಟು ವರ್ಷ ಆಗಿದೆ, ನೀವು ಎಂತೆಂಥ ತಪ್ಪು ಮಾಡಿರ್ತಾರೆ ನಮ್ಗೇನು ಗೊತ್ತಾಗುತ್ತೆ? ನಾವು ಯಾರು ಯಾರನ್ನು ನೋಡೋಕೆ ಬಂದಿರ್ತೇನೆ ನಾನು? ನಿಮ್ಮ ನಿಮ್ಮ ತಪ್ಪುಗಳನುಸಾರವಾಗಿ ಎಷ್ಟೆಷ್ಟು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ನೀವು ತೊಂದರೆ ಕೊಟ್ಟಿರ್ತೀರ. ನಿಮಗೆ ಒಂದು ಎರಡು ದಿನಕ್ಕೆ, ಒಂದು ವರ್ಷ, ಎರಡು ವರ್ಷ ಎರಡು ವರ್ಷದಲ್ಲಿ ಪರಿಹಾರ ಆಗ್ಬಿಡುತ್ತೆ. ಅಷ್ಟೊಂದು ಪುಣ್ಯ ಸಂಪಾದನೆ ಮಾಡ್ಕೋತೀರಾ? ಅಷ್ಟೊಂದು ಕ್ವಿಕ್ಕಾಗಿ ಆಗುತ್ತಾ? ಅಷ್ಟು ಅಷ್ಟೊಂದು ಪುಣ್ಯ ನಿಮ್ಗಿದ್ರೆ ಹಾನಿ ಬೇರೆಯವ್ರಿಗೆ ಹಾನಿ ಮಾಡೋದಕ್ಕೆ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಬೇಕಾ? ನಿಮಗೂ ಶಕ್ತಿ ಇಲ್ಲ, ನೀವು ಕಾರ್ಯ ಮಾಡ್ಬೇಕಾಗುತ್ತೆ ನಿರಂತರ ನಿರಂತರ. ನೀವು ನೀವು ಉಳಿಸ್ಕೋಬೇಕಾದ್ರೆ ಮಾಡ್ಬೇಕು, ಬೇರೆ ದಾರಿನೇ ಇಲ್ಲ ಇದರಲ್ಲಿ. ನಿಮ್ಮ ಪೂಜೆ ಮಾಡಿದ್ರೆ ಅದ್ರ ಫಲ ಎಲ್ಲ ನೀವು ಯಾರಿಗೆ ಹಾನಿ ಮಾಡಿದಿರಿ ಅವ್ರಿಗೆ ವರ್ಗಾಯಿಸೋದು. ಆತ್ಮಗಳಾಗಲಿ, ದೇಹಗಳಾಗಲಿ, ಪ್ರಾಣಿಗಳಾಗಲಿ, ಪರಿಸರ ಆಗಲಿ, ಅವ್ರಿಗೆ ವರ್ಗಾಯಿಸ್ಬೇಕು. ಯಾವಾಗ ಮುಕ್ತಾಯ ಆಗುತ್ತೆ ನಿಮ್ಗೆ ಅನುಕೂಲ ಪ್ರಾಕೃತಿಕವಾಗಿ ಶುರುವಾಗುತ್ತೆ. ನಿಮಗೆ ನಿಮ್ಗೆ ಯಾವ್ಯಾವ್ದಾದ್ರು ಮಾರ್ಗದಲ್ಲಿ ವ್ಯಾಪಾರಗಳಾಗೋದು, ಅಥವಾ ಹಣಕಾಸಿನ ಅನುಕೂಲ ಆಗೋದು, ಜಾಬ್ ಸಿಗೋದು, ಮಕ್ಳಿಗೆ ವಿದ್ಯಾಭ್ಯಾಸ ಲಭ್ಯ ಆಗೋದು, ಮದುವೆಗಳಾಗೋದು, ಮನೆಗಳಾಗೋದು, ಏನೋ ಒಂದು ನಿಮಗೆ ಕಲೆ, ಚಟುವಟಿಕೆ, ವಿಧಾನಗಳಲ್ಲಿ ನಿಮಗೆ ಆಸಕ್ತಿ ಬರೋದು, ಕಾರ್ಯಗಳನ್ನು ಮಾಡೋದು, ಸಂಗೀತ ಇತ್ಯಾದಿ ಯಾವುದೋ ವಿಭಾಗದಲ್ಲಿ ಸಕಾರಾತ್ಮಕ, ಅದು ನೈಜವಾಗಿ ಪ್ರಾಕೃತಿಕವಾಗಿ ಬರುತ್ತೆ. ನೀವು ಯಾವುದೇ ರೀತಿಯಾದ ಒಂದು ರೀತಿಯಾಗಿ ಬಲವಂತವಾಗಿ ಇಂಪ್ಲುಯೆನ್ಸ್ ಮಾಡೋದು, ಹಣ ಕೊಡೋದು, ಬೇರೆ ಕುಟಿಲ ಮಾರ್ಗಗಳನ್ನು ಅನುಸರಿಸೋದು, ಇಂಥದ್ದೇನೂ ಕೂಡ ನೀವು ಮಾಡಬಾರ್ದು. ಅದು ಹಾಗೆ ಸಹಜವಾಗಿ ಏನು ಬರುತ್ತೆ ಆಗ ನೀವು ತಿಳ್ಕೊಳ್ಳಿ ನಿಮಗೆ ಪರಿಹಾರ ಆಗಿದೆ ಅಂತ. ಈ ರೀತಿಯಾಗಿ ಒಬ್ಬ ಮನುಷ್ಯ ಆಗಲಿ, ಒಂದು ಕುಟುಂಬ ಆಗಲಿ, ತಮ್ಮ ತಮ್ಮ ಪುಣ್ಯ ಕೊಡಲೇಬೇಕು, ಆತ್ಮಗಳಿಗಾಗಲಿ ಮನುಷ್ಯನಿಗಾಗಲಿ. ಹಾಗಿದ್ದಾಗ ಏನು ಮಾಡ್ತಾರೆ, ಆಗ ತಾಂತ್ರಿಕನ ಜೊತೆ ಆಗಿರ್ತಕ್ಕಂಥ ಒಡಂಬಡಿಕೆ, ನಿಮ್ಮ ಕರ್ಮಫಲದ ಒಡಂಬಡಿಕೆ, ಇದು ಜೀವ ಪರಿವರ್ತನೆ ಮಾಡ್ಕೊಂಟು, ಪಶ್ಚಾತ್ತಾಪ ಮಾಡ್ಕೊಂಟು, ಇದು ಶಿಕ್ಷಣ ವೇದಿಕೆ ಭೂಮಿ. ಹಾಗಾಗಿ ಅವರಲ್ಲಿ ಪರಿವರ್ತನೆ ಆಗಿದೆ ಅಂತಂದ್ರೆ ನೀನು ಹುಟ್ಟಿಸಿಲ್ಲ, ನೀನು ಹುಟ್ಟಿಸ್ಕೊಂಡು ಅವರನ್ನೆಲ್ಲ ನಿನ್ ಕಡೆ ಏನು ಕರ್ಕೊಂಡು ಬಂದಿಲ್ಲ. ಕಾಲಚಕ್ರ ಎಂಬತಕ್ಕಂಥ ಕರ್ಮಫಲ ಏನಿದೆ ಅದು ನಿರ್ಮಾಣ ಆಗಿದೆ. ಸಮಸ್ಯೆ ಇತ್ತಂತ ಬಂತು, ಈ ಪರಿಹಾರ ಮಾಡ್ಕೊಂಡ್ರೆ ಅಂತ ನಿಮಗೂ ಆಗುತ್ತೆ, ಅವನು ಪರಿಹಾರ ಮಾಡ್ಕೋಬೇಕು. ತಾಂತ್ರಿಕನು ತಾಂತ್ರಿಕರೆಲ್ಲ ಹೇಗೆ ನಷ್ಟ ಆಗ್ತಾರೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾನೆ ಅಂತ ನಾನು ನೋಡೋಣ. ಹಾಗಾಗಿ ಎಲ್ಲರೂ ಪಶ್ಚಾತ್ತಾಪ ಮಾಡ್ಕೋ, ಪರಿಹಾರ ಮಾಡ್ಕೋ, ಯಾರು ತಾಂತ್ರಿಕ ಕ್ರಿಯೆಗಳನ್ನು ಮಾಡಬಾರ್ದು. ಜೀವವು ಎಲ್ಲವೂ ಕೂಡ ಭೂಮಿ ಮೇಲೆ ಸಮಾನ, ಶಾಂತಿಯುತವಾಗಿ ಬದುಕಲಿಕ್ಕೆ ಬಂದಿರತಕ್ಕಂಥದ್ದು ಆಚರಣೆಯನ್ನು ಅವಶ್ಯವಾಗಿ ಮಾಡ್ಬೇಕು. ಈ ರೀತಿಯಾಗಿ ನೀವು ಪಶ್ಚಾತ್ತಾಪ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಪರಿಹಾರ ಆಗುತ್ತೆ. ಭಗವಂತನ ಲೆಕ್ಕಾಚಾರ ಅಂತರ್ಗರ್ಭಿತವಾಗಿ ಬೇಕಾದಷ್ಟು ಇರ್ತದೆ, ಅದೆಲ್ಲ ಸರಿ ಮಾಡ್ತಾರೆ ಅವರು. ನಿಮ್ಮಲ್ಲಿ ಪ್ರಯತ್ನ ನೀವು ಮಾಡಿ ಅಷ್ಟೇ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಂಸ್ಥೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಇಂಥದ್ದೇ ತಾಂತ್ರಿಕ ಕ್ರಿಯಾದಿಗಳು ಅಷ್ಟು ಒಂದು ಐವತ್ತು ಪ್ರತಿಶತ ಸಮಸ್ಯೆ ನಿವಾರಣೆ ಆಗ್ತದೆ. ದೋಷ ಇತ್ಯಾದಿ ಇದ್ದರೆ ಪರಿಶೀಲನೆ ಮಾಡಿ ಪರಿಹಾರ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದು ಮನೆ ಅಂಗಡಿಗಳು ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಇದೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತಿ ತಲೆ ಪ್ರತಿ phone number six six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಾಗೆ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್, ನಾನೇನು ವಿಡಿಯೋ ನಿಮಗೆ ಚಾನಲ್ಗೆ ಅಪ್ಲೋಡ್ ಮಾಡ್ತೇನೆ ಆ ಸಂದರ್ಭದಲ್ಲಿ ನೋಟಿಫಿಕೇಶನ್ ಸಿಗುತ್ತೆ, ತಕ್ಷಣ ವೀಕ್ಷಿಸ್ಬೋದು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಬರೆಯಿರಿ. ಸಮಸ್ಯೆಗಳಿದ್ರೆ ಕಮೆಂಟ್ ಸೆಕ್ಷನ್ ಹಾಕಿ. ಯೋಗ್ಯ ಸಮಸ್ಯೆಗಳಿದ್ರೆ ಖಂಡಿತ ಅದಕ್ಕೆ ತಕ್ಕಂತೆ ವಿಡಿಯೋ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.
ಓಂ ಗಂ ಗಣಪತಯೇ ನಮೋ ನಮಃ. ಓಂ ಗಂ ಗಣಪತಯೇ ನಮೋ ನಮಃ. ಸಿದ್ಧಿದಾಯಕ ನಮೋ ನಮಃ. ಬುದ್ಧಿದಾಯಕ ನಮೋ ನಮಃ. ಓಂ ಗಂ ಗಣಪತಯೇ ನಮೋ ನಮಃ. ಓಂ ಗಂ ಗಣಪತಯೇ ನಮೋ ನಮಃ.